ಅವ್ರ ನಿಮ್ ಬಗ್ಗೆ ಏನ್ ಹೇಳಿದೆ ಸರ್ ಇವಾಗ ನೀವು ವಾಪಸ್ ಕೌಂಟರ್ ಆಗಿ ಏನ್ ಹೇಳ್ತೀರಾ ನೋಡೋಣ ಬ್ಯಾಚುಲರ್ಸ್ ಪಾರ್ಟಿ ಯಾರು ಜಾಸ್ತಿ ಗಲಾಟೆ ಮಾಡಿದಕ್ಕೆ ನಿಮ್ಮ ಹೆಸರು ಹೇಳಿದ್ರು ಎಲ್ರು ಎಲ್ಲರಿಗೂ ನಮಸ್ಕಾರ ತುಂಬಾ ಚೆನ್ನಾಗಿತ್ತು ಶೂಟಿಂಗ್ ಬ್ಯಾಚುಲರ್ಸ್ ಪಾರ್ಟಿದು ಇವರಿಬ್ರು ತುಂಬಾ ಬ್ಯಾಚುಲರ್ಸ್ ಮೂಡಲ್ಲೇ ಇದ್ರು ದಿಗಂತು ಯೋಗಿ ಡೈರೆಕ್ಟರ್ ತುಂಬ ಸೀರಿಯಸ್ ಟೈಪ್ ಡೈರೆಕ್ಟರು ಬಟ್ ಅವರು ಕಾಮಿಡಿ ಪಿಕ್ಚರ್ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ನೋಡಿದ್ದಾರೆ ತೋರಿಸ್ರು ಟ್ರೈಲರ್ ತೋರಿಸಿದ್ದಾರೆ ನೋಡಿದಾರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಎಲ್ರನ್ನೂ ಕರ್ಕೊಂಡು ತುಂಬ ಓಡಾಡೋರು ಅವರು ಥಾಯ್ಲ್ಯಾಂಡಲ್ಲಿ ಎಲ್ಲ ತುಂಬ ಕೇರಿಂಗ್ ಡೈರೆಕ್ಟರು ಯಾವಾಗಲೂ ಗಂಭೀರವಾಗಿರ್ತಿದ್ರು ನಾವು ಆ್ಯಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಅವನನ್ನು ಯಾವಾಗಲೂ ಸಂತೋಷವಾಗಿಡೋಕ್ಕೆ ಟ್ರೈ ಮಾಡ್ತಾ ಇದ್ವಿ ನಾವು ಮೂರು ಜನ ಇವಾಗ ನಾನು ದಿಗಂತು ಇನ್ನು ಇವರು ಬಗ್ಗೆ ನಿಮಗೆ ಗೊತ್ತಿದೆ ಅವರು ಪ್ಯಾನ್ ಇಂಡಿಯಾ ಕ್ಯಾಮ್ರಾಮನ್ ಆಗಿರೋದ್ರಿಂದ ಅವರು ಇನ್ನೂ ಸೀರಿಯಸ್ ಆಗಿರ್ತಾ ಇದ್ರು ನಾವು ಎಲ್ಲಿ ಬಂದು ಲಾಕ್ ಆಗ್ಬಿಟ್ಟು ಅಂತ ನಾವು ಮೂರು ಜನ ಯೋಚನೆ ಮಾಡ್ತಿರ್ತಿದ್ವಿ ಬಟ್ ಆದರೆ ತುಂಬ ಚೆನ್ನಾಗಿ ನಮ್ಮ ಕೈಲೂ ಕೆಲಸ ಮಾಡಿಸಿದ್ದಾರೆ ಪ್ರೊಡ್ಯೂಸರ್ಗೆ ಏನು ಹೊರೆಯಾಗ್ದಲ್ಲೇ ಇರೋ ಹಾಗೆ ನಾವೆಲ್ಲ ತುಂಬ ಕೋಆಪ್ರೇಟ್ ಮಾಡಿದ್ದೀವಿ ಹೌದ್ರಿ ಅದು ಬೇರೆ ಹೊರದೇಶ ಬೇರೆ ನಮಗೆ ಎಲ್ಲೇನು ಮನೆ ಇಲ್ಲ ಮಠ ಇಲ್ಲ ಯಾರೂ ಪರಿಚಯನೂ ಇಲ್ಲ ಬೆಳಗ್ಗೆ ಆರು ಗಂಟೆಗೆ ಬಿಸ್ಕೊಂಡು ಕರ್ಕೊಂಡು ಹೋಗೋರು ರಾತ್ರಿ ಆದರೂ ಆಯಿತು ಒಂದಾದರೂ ಆಯಿತು ಎರಡಾದರೂ ಆಯ್ತು ಸುಮ್ಮನೆ ಶೂಟಿಂಗ್ ಮಾಡ್ತಾ ಇರೋದು ಈ ನಮ್ಮ ಮ್ಯಾನೇಜರ್ ಒಬ್ಬ ಬಂದಿದ್ದ ಅವನು ರಾಜೇಶ್ ಅಂತ ಅವನು ಇಲ್ಲಿ ಕ್ಯಾರವಾನ್ ಸಿಗದೇ ಇಲ್ಲ ಸರ್ ಆ ದೇಶದಲ್ಲೇ ಕ್ಯಾರಾವನ್ ಇಲ್ಲ ಅಂದ್ಬಿಟ್ಟ ನಾವು ಹೆಚ್ಚು ಕಮ್ಮಿ ಒಂದು ಹದಿನೈದು ದಿನ ಕೆರಾಫ್ ಫುಟ್ಪಾತ್ ಬಿಸಿಲಲ್ಲೇ ಕಳೆದಿದ್ದೀವಿ ನಿಮಗೆ ಗೊತ್ತಾಗುತ್ತೆ ನೀವು ಅಲ್ಲಿ ನೋಡಿದ್ರೆ ನಮ್ಮ ಮುಖಗಳು ಒಂದೊಂದು ಒಂದೊಂದು ತರ ಕಾಣ್ತೀವಿ ಹೋದಾಗ ಒಂಥರ ತರ ಕಾಣ್ತಾ ಇದ್ದೀವಿ ಆಮೇಲೆ ಒಂಥರ ತರ ಕಾಣ್ತಾ ಇದ್ದೀವಿ ಇಡೀ ದಿನ ರೋಡಲ್ಲಿ ಇಟ್ಟು ಶೂಟಿಂಗ್ ಮಾಡಿದ್ದಾರೆ ಆ ಲೆವೆಲಿನ ಕಾಪರೇಷನ್ ಕೊಟ್ಟಿದ್ದೀವಿ ನಾವು ಥ್ಯಾಂಕ್ಸ್ ಹೇಳಪ್ಪ ಥ್ಯಾಂಕ್ಸ್ ಅಯ್ಯೋ ಅಲ್ಲ ಪ್ರೊಡಕ್ಷನ್ ವಿಷಯದಲ್ಲಿ ನಾವೇನು ಎರಡು ಮಾತಾಡ್ತಾ ಇಲ್ಲ ಮ್ಯಾನೇಜರ್ ನಮ್ಮನ್ನ ಮಿಸ್ಲೀಡ್ ಮಾಡಿದ್ರಿಂದ ಆದ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ ಇನ್ನೇ ಎಲ್ಲ ತರದಲ್ಲೂ ಚೆನ್ನಾಗಿತ್ತು ಪಾಪ ಅಲ್ಲಿ ಕಷ್ಟಪಟ್ಟು ನಮಗೆ ಇಂಡಿಯನ್ ಫುಡ್ನೇ ತಂದು ಕೊಡ್ತಾ ಇದ್ರು ಪ್ರತಿದಿನ ನಾವು ಇಲ್ಲಿ ಹೋಗ್ಬೇಕಾದ್ರೆ ಇದ್ದಿದ್ದಕ್ಕಿಂತ ಬರ್ಬೇಕಾದ್ರೆ ತುಂಬಾ ಸ್ಮಾರ್ಟ್ ಆಗಿ ಬಂದ್ವಿ ಅವೆಲ್ಲವೂ ಇದೆ ಅದರಲ್ಲಿ ಇಡ ಅದೇನಾಗತ್ತೆ ಅಂದ್ರೆ ನಮ್ದೇ ಪ್ರೊಡಕ್ಷನ್ ಆದ್ರಿಂದ ನಾವು ಅವ್ರು ಹೇಳಿದ್ದೆಲ್ಲ ಕೇಳ್ಬೇಕಾಗುತ್ತೆ ಏನು ಬೇಜಾರು ಮಾಡ್ಕೊಳ್ಬೇಕಾದ ಅವಶ್ಯಕತೆ ನಮ್ಗೂ ಬೀಳೋದಿಲ್ಲ ಬೇಜಾರಾದ್ರೂ ಸುಮ್ಮನೆ ಇರ್ತೀವಿ ಸರ್ತಿ ನಮ್ಮ ಬಗ್ಗೆ ಅವ್ರಿಗೆ ಬೇಜಾರಾದರೂ ಅವರು ಸುಮ್ಮನೆ ಇರ್ತಾರೆ ಹಂಗೇ ಗಿವೆಂಟ್ ಇರುತ್ತೆ ತುಂಬಾ ಚೆನ್ನಾಗಿ ಪ್ರೊಡಕ್ಷನ್ ಮಾಡಿದಿರ ಥ್ಯಾಂಕ್ ಯು ಅಲ್ಲ ಇದು ಥೈಲ್ಯಾಂಡ್ ಅಲ್ಲಿ ಎಲ್ಲಕ್ಕಿಂತ ಚೆನ್ನಾಗಿ ಲೊಕೇಶನ್ ಅಲ್ಲಿ ನಿಮ್ಗೆ ಯಾವ ಇಲ್ಲ ನಾವು ಶೂಟಿಂಗ್ ಮುಗದ್ಮೇಲುವೆ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ ಅದೇ ಅಣ್ಣ ವಾಪಸ್ ಬರಲ್ಲ ಅಂತ ಜಗಳ ಬೇರೆ ಮಾಡ್ತಾ ಇದ್ರು ಬರದ್ ಬೇಡ ಅಂತ ಜಗಳ ಬೇರೆ ಮಾಡಿದ್ರಲ್ಲ ಮೂರು ಜನ ಇಲ್ಲೂ ಹೋಗ್ಬಾರ್ದು ಅಂತ ಕೈ ಕೈ ಹಿಡ್ಕೊಂಡೇ ಇರ್ತಾ ಇದ್ವಿ ನಾವು ಹೌದ ಇವನು ಅಂತೂ ಸಂಜೆ ಆದ್ಮೇಲೆ ಉತ್ಸಾಹ ಜಾಸ್ತಿ ಆಗ್ಬಿಡೋದೇ ಇತ್ತಲ್ಲ ಕ್ರಚಸ್ ಕ್ರಚಸ್ ಹಿಡ್ಕೊಂಡು ಕುಣ್ಕೊಂಡ್ ಓಡೋದ್ ನಾವೇ ನಿಧಾನಕ್ ಬರ್ತಿದ್ರು ನಮಗಿಂತ ಮುಂದೆ ಓಡ್ತಾ ಇರ್ತಾ ಇದ್ದ ಬಾಮಾಚಾ ಬಾಮಾಚಾ ಅಲ್ಮಾಚಾ ಇಲ್ಮಾಚಾ ಅಂತಾನೆ ಬಟ್ ತುಂಬಾ ಒಡ್ಡಿ ಮನುಷ್ಯ ತುಂಬಾ ಚೆನ್ನಾಗಿರುತ್ತೆ ಇಬ್ಬರ ಜೊತೆ ನೀವ್ ಯಾರಾದ್ರು ಶೂಟಿಂಗು ಯೋಗಿ ಜೊತೆ ದಿಗನ್ ಜೊತೆ ಮಾಡ್ತೀರಾ ಅನ್ನೋದಾದ್ರೆ ನಾನು ಗ್ಯಾರಂಟಿ ಕೊಡ್ತೀನಿ ತುಂಬಾ ಒಳ್ಳೆ ಆಕ್ಟರ್ಗಳು ಹೌದು ತುಂಬಾ ಒಳ್ಳೆ ಫ್ರೆಂಡ್ಸ್ ಹೌದು ನೀವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಇವನ್ ಡೈರೆಕ್ಟರ್ ಕೂಡ ಅಷ್ಟೇ ತುಂಬ ಒಳ್ಳೆಯ ಮನುಷ್ಯ ತುಂಬ ಬೇಗ ಸೀರಿಯಸ್ ಆಗ್ಬಿಡ್ತಾನೆ ಅದೊಂದು ಸಣ್ಣ ಪ್ರಾಬ್ಲಮ್ ಇದೆ ಅದು ಮುಂದಿನ ಪಿಕ್ಚರಿಗೆ ಸರಿ ಮಾಡ್ಕೊಳ್ತಾನೆ ಪ್ರೊಡ್ಯೂಸರ್ ಬಗ್ಗೆ ಅವರು ಮಾತ Oh, Tino Dantamon Thank you. Thank you,